ನೋಡ, ನಿನ್ನ ವ್ಯವಹಾರ ಸರಿ ಇಲ್ಲ. ನೀನು ಮೂಗು ಮುಚ್ಕೊಂಡು ಕುಂದ ತಪಸ್ ಮಾಡಾಕ್ ಬಂದವ. ಹಿಂಗೆ ತಪಸ್ ಮಾಡ ಆರು ವೈಗಳು ಹೆಂಗಿರ್ತಾರ ಅಂತ ನಮಗೆ ಗೊತ್ತೈತಿ. ಅವರು ಮೂಗು ಮುಚ್ಕೊಂಡು ಕುಂತಾರ, ಮುಣುಕ್ ಹಾಕ್ತಾರ, ಜಪ ಮಾಡ್ತಾರ. ನಿನಗೆ ಯಾಕಲೆ ಬಿಲ್ ಐತಿ, ಬಾಣ ಐತಿ, ಕತ್ತಿ ಐತಿ, ಏನು ತಪಸ್ ಮಾಡ್ತೀನಿ ನೀನು? ತಪಸ್ ಮಾಡಾಕ್ ಬಂದವನ ಏನು ತಲೆ ಹೊಡಿಯಾಕ ಬಂದವನ? ಹಂದಿ ಹೊಡಿಯಾಕ ಬಂದಿಯೇನ? ಹಂದಿ ಹೊಡಿಯಾಕಲ್ಲ, ನಾ ಹೇಳ್ನಲ್ಲ, ಆ ಹಂದಿ ಹೊಡಿ ನೀನು. ಅದು ಬಿಟ್ಟು ಎಲ್ಲ ನಂದು, ನಾ ಮಾಡ್ತೀನಿ, ನಂದೇ ಇದು. ಏನು ನಾನು ನಾನು ನಿನ್ನ ಹತ್ರ ಬಂದು ಕೈ ಮುಗಿದು ಕೇಳ್ಬೇಕನ? ನೀ ಕೈ ಮುಗಿಯಕ್ ನಂಗೆ, ನಾನು ಯಾರು, ನೀನು ಯಾರು?
ಏ ಕಿರಾತ, ನರನ ಮುಂದೆ ಇಷ್ಟು ಮಾತನಾಡಿದೆಯಲ್ಲ ನೀನು.
ಹಾಂ ಹಾಂ ಹ್ಞೂ ಹ್ಞೂ
ನೀನು ನರಸತ್ತವ ಹೇಳೋದು ನನಗೆ ಚೆನ್ನಾಗಿ ಗೊತ್ತಿದೆ.
ನಾನಾ?
ನೀನು ಎಷ್ಟು ಏನು ಅಂತ ಗೊತ್ತಿಲ್ವ ನನಗೆ?
ಏನು ಏನು ಗೊತ್ತೈತೆ ನಿಂಗೆ?
ಮರುಳುವ್ಯಾದ ಬನದ ಹುಲ್ಲೆ ಮರಿಗಳಲ್ಲೂ ಮರುಳುವ್ಯಾದ ಬನದ ಹುಲ್ಲೆ ಮರಿಗಳನ್ನು ಮರೆಯೊಳಿತು ಬನದ ಹುಲ್ಲೆ ಮರಿಗಳನ್ನು ಮರೆಯೊಳಿತು.
ಏನೋ ಒಂದು ದೊಡ್ಡ ನಿರೀಕ್ಷೆಯಲ್ಲಿ ನಾನು ಈ ಹಂದಿಯ ಮೇಲೆ ಕಾಲಿಟ್ಟು ನಿಂತೆ.
ಹಾಂ
ಮಾಡಿದ ಅಪರಾಧವನ್ನು ಮನವರಿಕೆ ಮಾಡಿಸಿದಾಗ ಕ್ಷಮಾಪಣೆಯನ್ನು ಯಾಚಿಸುತ್ತಾ ದೀನನಾಗಿ ಹಂದಿಯನ್ನು ಬೇಡ್ತಾ ಬೇಡ್ತಿ ತಿಳಿಯುವ ನಿರೀಕ್ಷೆ ನನಗಿದ್ದದ್ದು.
ಹಾಂ ಹಾಂ ಹೌದನಾ?
ನಿನಗೆ ತಿಳಿ ಹೇಳಿ ಇನ್ನು ಮುಂದೆ ಹೀಗಾಗಬಾರದು, ಹಂದಿಯನ್ನು ಕೊಲ್ಲುವಾಗ ಸಾಕಷ್ಟು ಜಾಗರೂಕರಾಗಿರಬೇಕು ಅಂತ ತಿಳಿ ಹೇಳಿ ಹಂದಿ ಹಂದಿ ಬಿಟ್ಟು ಕೊಡುವ ಆಲೋಚನೆ ಮಾಡಿದ್ದೆ ನಾನು.
ಹಾಂ ಹ್ಞೂ ಹಾಂ ಹ್ಞೂ
ನೀನು ನಿನ್ನ ಅರ್ಹತೆಗೂ ಮಿಗಿಲಾದ ಮಾತುಗಳನ್ನು ಹೊರಹೊಮ್ಮಿಸ್ತಾ ಇದ್ದಿ.
ಹಾಂ ಹ್ಞೂ
ಸಮಾಜದ ಸ್ವಾಸ್ಥ್ಯಕ್ಕೆ ನಿನ್ನ ವರ್ಗವೂ ಬೇಕು ನಮಗೆ.
ಹ್ಞೂ ಏನ?
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ವರ್ಣಗಳು ನಿರ್ಣಯಿಸಲ್ಪಟ್ಟಿದ್ದಾವೆ.
ಹಾಂ
ಈ ನಾಲ್ಕಕ್ಕೂ ಸೇರ್ಪಡೆಗೊಳ್ಳದೇ ಇರುವಂಥ ಐದನೆಯ ವರ್ಣೀಯನು ನೀನು ಪಂಚಮರವನು.
ಏನ?
ಊರ ಒಳಗೆ ನಿನಗೆ, ಹೌದು, ನಿನಗೆ ಊರ ಒಳಗೆ ಪ್ರವೇಶ ಕೊಡುವುದಿಲ್ಲ.
ಪಂಚಮನ? ಹಾಂ ಹಾಂ
ಎಲ್ಲಿಯಾದರೂ ಊರಿಗೆ ಬಂದಿಂತಾದರೆ ಮನೆ ಅಂಗಳಕ್ಕೆ ಕಾಲಿಡುವುದಕ್ಕೂ ಬಿಡುವುದಿಲ್ಲ.
ಹಾಂ
ಅಷ್ಟರ ಮಟ್ಟಿಗೆ ನೀನು ಅಸ್ಪೃಶ್ಯನು, ನಿನ್ನ ಮೈ ಮುಟ್ಟಬಾರದು.
ಹಾಂ
ಅದೊಂದು ಹೊಲೆತನ ಅದು.
ಹಾಂ
ಯಾಕೆ ಹೀಗೆ ಮಾಡಿದರು ಸಂಸ್ಕೃತಿ ವಿಹೀನರು?
ಹ್ಞೂ ಹ್ಞೂ
ನಿಮ್ಮ ಹಣೆ ಬರಹ ನಮ್ಮಲ್ಲಿ ಲಾವಣಿ ಲಾವಣಿಯಾಗಿ ಹೇಳಲ್ಪಟ್ಟು ಮಕ್ಕಳಿಂದ ಮನೋರಂಜನೆಯ ನೃತ್ಯ ಸಹಿತ ಮಾಡಿಸ್ತಾರೆ, ಗೊತ್ತುಂಟೇನು?
ಹ್ಞೂ ಹಾಂ ಹ್ಞೂ ಏನ?
ಹಸಿ ಮಾಂಸ ಮೆಲ್ಲುತ್ತ ಕುಣಿಯೋಣ ಬಾರ, ಬಿಸಿ ರಕ್ತ ಕುಡಿಯಲು ಕುಡಿಕೆಯ ತಾರ, ತಂದನ ತ ತಂದನ ತ ತಂದನ ತ ತಂದನ ತಂದನ ತ ತಂದನ ತ ತಂದನ ತ ತಂದನ ಈತಲು ಹೆಂಡವ ಕುಡಿவோದೆ ಮಾವು, ಈತಲು ಹೆಂಡವ ಕುಡಿவோದೆ ಮಾವು, ಮೈ ಚಾಚಿ ಮಲ್ಕೊಳ್ಳೋದೆ ಜೀವನದ ಬೇವು, ಮೈ ಚಾಚಿ ಮಲ್ಕೊಳ್ಳೋದೆ ಜೀವನದ ಬೇವು.
ಹಾ
ತಂದನ ತ ತಂದನ ತ ತಂದನ ತ ತಂದನ ತಂದನ ತ ತಂದನ ತ ತಂದನ ತ ತಂದನ.
ಸಬಾಸ್. ಹಾ ಬೇಸ್ ಬೇಸ್ ಬೇಸ್.
ಐಸ್ ಮುಠಬಾಯಿ.
ಏ ತಮ್ಯ, ಚಂದ ಪಸಂದ ಆಗೈತಿ ಪಾಡು.
ಹಾ
ಏಟ್ ಕೊಡ್ಬೇಕು ಹೇಳ. ಬಾ, ನಮ್ಮ ಮಟ್ಟಿಗೆ ಹೋಗೋಣ.
ಪಾಪಿ ಮಗನ್. ಹೌದಪ್ಪ, ನಾನು ನಿಮ್ಮ ಕುರಿತಾಗಿ ಜನಮಾನಸದಲ್ಲಿ ಮೂಡಿರಬಹುದಾದ ಅಭಿಪ್ರಾಯವನ್ನು ನಿನ್ನ ಅವಗಾಹನೆಗೆ ತರುವುದಕ್ಕೆ ಇದನ್ನು ಪ್ರಕಟಿಸಿದ್ದು.
ಹ್ಮ್ ಏನೇ ಇರ್ಲಿ ಬಿಡ,
ಮಾಂಸ ಭಕ್ಷಣ ನಿಷಿದ್ಧವಲ್ಲ.
ಇದ್ರಾಗಿ ನೀ ಆಡಿದ್ಯಲ್ಲ ಏನು ತಪ್ಪಿಲ್ಲ.
ಹೌದು
ಚಂದ ಹಾಡಿ, ನಾವ್ ಹೆಂಗದೀವಿ ಹಂಗೆ ಹೇಳ್ದಿ.
ಹೌದಪ್ಪ, ನಾನು ಅದನ್ನು ಕಲ್ತ್ಕೊಂಡು ಬಂದದ್ದಕ್ಕೆ ನಿನ್ನ ಶಿಫಾರಸು ಬೇರೆ
ಹಾ ಏನ
ಬಿಡ.
ಏಟ್ ಕೊಡ್ಬೇಕು ಹೇಳ, ನಿನ್ನ ಇಟ್ಕೊಂತೀನಿ ನಾನು.
ಅದರಲ್ಲಿ ಸಾ ಅದರಲ್ಲಿ ಅಡಕವಾಗಿರುವ ಸಾಹಿತ್ಯ ಏನನ್ನು ಹೇಳುತ್ತದೆ ಅದನ್ನು ನಿನಗೆ ತಿಳ್ಕೊಳ್ಳಿಕ್ಕಾಗುವುದಿಲ್ಲ.
ಏನ್ ಹೇಳ್ತೈತಿ ಏನ್ ಹೇಳ್ತೈತಿ ಹೇಳು.
ಮಾಂಸ ಭಕ್ಷಣ ನಿಷಿದ್ಧವಲ್ಲ.
ಅಲ್ಲ.
ಒಂದು ವಾರ ಉಂಟು ಮನುಷ್ಯ ಮಾಂಸ ತಿನ್ನಬಾರದು ಅಂತ.
ಹಾ
ನಾನಂತೂ ಅದನ್ನು ನಿರಾಕರಿಸ್ತೇನೆ. ತಿನ್ನಬಹುದು, ತಿನ್ನಬೇಕು ಅಲ್ಲ, ತಿನ್ನಬಹುದು.
ಹಾ ಹಾ ಹಾ
ಪಳೆಯುಳಿಕೆಯಾಗಿ ಮನುಷ್ಯನ ದಂತಪಂಕ್ತಿಯಲ್ಲಿ ನಾಲ್ಕು ಕೋರೆ ಹಲ್ಲುಗಳು ಇದ್ದಾವೆ.
ಹ್ಮ್ ಇರ್ಲಿ ಬಿಡ.
ಮಾಂಸಭಕ್ಷಣದ ಪ್ರಾಣಿಗಳಿಗೆ ಮಾತ್ರ ಸೀಮಿತವಾಗಿರುವುದು ಕೋರೆ ಹಲ್ಲು.
ಹಾ
ಅದರ ಪಳೆಯುಳಿಕೆ ಮನುಷ್ಯನಲ್ಲಿ ಮೇಲಿದ್ದು ಎರಡು ಹಲ್ಲು ಚೂಪು, ಉಳಿದದ್ದೆಲ್ಲ ಬಾಚಿ ಹಲ್ಲು.
ಹಾ ಹಾ
ಅದೇ ಹುಲ್ಲು ಮೇಯುವಂತಹ ಸಸ್ಯಾಹಾರಿ ಜಿಂಕೆಗಳಿಗೋ ದನಗಳಿಗೋ ಬಾಚಿ ಹಲ್ಲುಗಳು, ಕೋರೆ ಹಲ್ಲಿಲ್ಲ.
ಹಾ
ಅದನ್ನು ಆಧರಿಸಿದಾಗ ಮನುಷ್ಯನು ಮಾಂಸಭಕ್ಷಣವನ್ನು ಮಾಡಬಹುದು ಅಂತ ತೀರ್ಮಾನಿಸಬಹುದು.
ಹೌದನಾ?
ಆದರೆ ಅವನು ಮನುಷ್ಯ, ಪ್ರಾಣಿಗಳಂತೆ ಮಾಂಸ ತಿನ್ನುವುದಲ್ಲ.
ಹಾ ಹಾ
ಆ ಮಾಂಸವನ್ನು ಬೇಯಿಸಿ ಅದಕ್ಕೆ ಬೇಕಾದ ಹಾಗೆ ರುಚಿಕರ ರುಚಿವರ್ಧನೆಗೆ ಇತರ ಮಸಾಲೆಗಳನ್ನೆಲ್ಲ ಸೇರಿಸಿ ತಿನ್ನಬೇಕು.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ನಿಮ್ಮದು ಹಾಗಲ್ಲ, ಹಸಿ ಮಾಂಸ. ಪ್ರಾಣಿ ಸದೃಶ ಜೀವನ ನಿಮ್ಮದು ಹೇಳೋದಕ್ಕೆ ಬೇರೆ ವಿವರಣೆಯೇ ಬೇಡ.
ಹ್ಮ್
ಹಸಿ ಮಾಂಸ ಮೆಲ್ಲುತ್ತಾ ಕುಣಿಯೋಣ ಬಾರ.
ಅಂದ್ರೆ ಹಸಿ ಮಾಂಸ ತಿನ್ನೋರು ಕೆಳಗ ಅಂತೇನು?
ತಕ್ಕ ಅವರು ಮನುಷ್ಯರೇ ಅಲ್ಲ.
ಹಾ
ಬಿಸಿ ರಕ್ತ ಕುಡಿಯಲು ಕುಡಿಕೆಯ ತಾರ, ರಕ್ತಪಾನ ಪ್ರಮತ್ತರಾಗ್ತೀರಲ್ಲ ನೀವು.
ಹಾ
ಹಾ, ಇನ್ನೊಂದುಂಟು.
ಹ್ಮ್
ಅದನ್ನು ಆ ಪ್ರಚೋದನೆ ನಿಮಗೆ ಎಲ್ಲಿಂದ ಬಂತು ಅಂತಲೂ ನಮ್ಗೆ ಗೊತ್ತಾಗಿದೆ.
ಹಾ
ಈತಲು ಹೆಂಡವ ಕುಡಿಯುವುದು. ಓ, ಬಗನಿ ಮರ ಅಂತ ಉಂಟು ಅಥವಾ ಬೈನೆ ಮರ ಅಂತೇಳಿ,
ಹ್ಮ್ ಹಾ
ಕದಂಬ ವೃಕ್ಷ ಅಂತೇಳಿ ಆ ನಮ್ಮ ಭಾಷೆಯಲ್ಲಿ ಹೇಳ್ತೇವೆ.
ಹ್ಮ್
ಆ ಮರದಿಂದ ಹೆಂಡವನ್ನು ಇಳಿಸುವುದು ಆ ಹೆಂಡವನ್ನು ಹಳಸುವಂತೆ ಮಾಡುವುದು, ಅದರ ಹುಳಿ ಹೆಚ್ಚಾದ ಬಳಿಕ ಕುಡಿಯುವುದು, ಅದರಿಂದ ಅಮಲ ಇರ್ತದೆ.
ಹ್ಮ್ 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 ಹೌದು.
ತಾನು ಏನನ್ನು ತಿಂತಾ ಇದ್ದೇನೆ, ಏನನ್ನು ಕುಡಿತಾ ಇದ್ದೇನೆ ಎನ್ನುವ ಪ್ರಜ್ಞೆಯನ್ನು ನೀವು ಕಳ್ಕೊಳ್ತೀರಿ.
ಹಾ
ಹಾಗಾಗಿ ಹಸಿಮಾಂಸವನ್ನೇ ತಿನ್ನುವುದು.
ಹಾ
ಪ್ರಕೃತಿ, ವಿಕೃತಿ ಮತ್ತು ಸಂಸ್ಕೃತಿ ಅಂತ ಮೂರುಂಟು.
ಹ್ಮ್ ಹ್ಮ್ ಹ್ಮ್
ಹಸಿದವನಿಗೆ ಏನನ್ನಾದರೂ ತಿನ್ನಬೇಕು ಎನ್ನುವುದು ಸಹಜವಾದ ಒಂದು ಬಯಕೆ.
ಹ್ಮ್
ಬಾಳೆಹಣ್ಣು ಸಿಕ್ಕಿದರೆ ಸಿಪ್ಪೆ ಸಹಿತ ಗತಕ್ಕ ಕತ್ತಿ ತಿಂತಾನಂತಾದರೆ ಅದು ಪ್ರಕೃತಿ.
ಹ್ಮ್ ಹಾ
ಅದೇ ಸಿಪ್ಪೆಯನ್ನು ತೆಗೆದು ಒಳಗಿನ ತಿರುಳನ್ನು ಮಾತ್ರ ತಿಂದು ಸಿಪ್ಪೆಯನ್ನು ಜಾಗರೂಕತೆಯಿಂದ ಎಲ್ಲಿಯಾದರೂ ತಿಪ್ಪೆಗೆ ಸೇರಿಸುವುದು ಅದು ಸಂಸ್ಕೃತಿ.
ಹ್ಮ್ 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 ಹಾ
ಇನ್ನು ಕೆಲವರು ನಿನ್ನಂಥವರಿದ್ದಾರೆ ವಿಕೃತಿಯವರು.
ಹಾ ಹ್ಮ್
ಆ ಬಾಳೆಹಣ್ಣು ಕಳಿತ ಹಣ್ಣನ್ನು ಕೊಳೆಯಿಸುವುದು, ಅದು ಕೊಳೆತ ಹಣ್ಣಾದ ಬಳಿಕ ಅದನ್ನು ಕಿವಿಚಿ ಅದನ್ನು ಬೇಯಿಸಿ ಅದರಿಂದ ಹುಟ್ಟಿಕೊಂಡ ಉಗಿಯನ್ನು ತಣ್ಣಗಾಗಿಸಿ ಸಿದ್ಧವಾದಂಥ ಆ ದ್ರವವನ್ನು ಕುಡಿಯುವುದು, ಬಟ್ಟಿ ಇಳಿಸಿ ಕುಡಿಯುವುದು.
ಹ್ಮ್ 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 ಹಾ ಏ ಅದು ನಮ್ಮೂರಾಗ ಕುಡಿಯಂಗಿಲ್ಲ, ನಿಮ್ಮೂರೇ ಕಳಿಸ್ತೇವೆ.
ಇರ್ಬೋದು, ನಾವು ಅದನ್ನು ಅಂಥವರು ಊರಿನಲ್ಲೂ ಇದ್ದಾರೆ.
ಹಾ ಏ ತಮ್ಯ
ಹೇಗಿದ್ದಾರೆ? ಮನೆಯ ಒಳಗಲ್ಲ ಹೊರಗಡೆಯಲ್ಲಿದ್ದಾರೆ, ಹೊಲಗೆ ಹೊಲಗೇರಿ ಅಂತೆಲ್ಲ ಅದಕ್ಕೆ ಹೆಸರು.
ಹಾ
ಅಂತ ಅಸಭ್ಯ. ನಿಮ್ಮ ಅರ್ಹತೆ ಎಷ್ಟು ಅಂತ ನನಗೊತ್ತಿಲ್ವ? ನಾವು ಹಂದಿ ಹೊಡೆದದ್ದು ತಾನು ಅಂತ ಹೇಳಿಕೊಳ್ತಿ.
ತಡಿ.
ಪಾಪದ ಜಿಂಕೆ, ಕಡವೆ, ಮೊಲಗಳನ್ನು ಕೊಲ್ಲಬಲ್ಲವರು ನೀವು.
ಹಾ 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 ಹಾ
ನಾವು ಹಾಗಲ್ಲ.
ಹಾ
ಮೃಗಬೇಟೆ ಅನ್ನುವುದು ನಮಗೆ ಕಾಯಕವಲ್ಲದಿದ್ರು ಮೃಗಬೇಟೆಯ ಅವಸರವರೆಗೆ ಬಂದರೆ ನಿಮ್ಮ ಹಾಗೆ ಪೊದರಿನ ಎಡೆಯಲ್ಲಿ ಹುದುಗಿಕೊಂಡು ಆ ಬೇಟೆಯ ಪ್ರಾಣಿ ಸನಿಹಕ್ಕೆ ಬಂದಾಗ ಅದರ ಬೆಂಗಡೆಯಿಂದ ಬಾಣ ಪ್ರಯೋಗ ಅದಲ್ಲ.
ಹಾ ಹ್ಮ್ ಹ್ಮ್
ಪೊದರಿನಲ್ಲಿ ಹುದುಗಿರುವ ಹುಲಿಯನ್ನು ಎಬ್ಬಿಸಿ ಅದು ಅಭಿಮುಖವಾಗಿ ಬರುವಾಗಲೇ ಅದರೊಂದಿಗೆ ಸೆಣಸುವುದು, ಅದು ಗಂಡಸುತನ, ಅದು ಪೌರುಷ ದ್ಯೋತಕ.
ಹ್ಮ್ ಹಾ
ಅದನ್ನು ಆಧರಿಸಿಯೇ ನಿನ್ನನ್ನು ನರಸತ್ತವ ಅಂದದ್ದು.
ಹಾ
ಹಂದಿಯ ಹಿಂಗಡೆಯ ಕಾಲಿಗೆ ಬಾಣ ಬೀಳ್ತೇನೆ ಅಂದರೆ ಅಷ್ಟೇನಾ, ನೀನು ಹಿಂದಿನಿಂದ ಬಾಣ ಬಿಟ್ಟವ.
ಹಾ ಹ್ಮ್ ಹ್ಮ್
ಓಡ್ತಾ ಇರುವ ಹಂದಿಗೆ ಮುಖಾಮುಖಿಯಾಗಿ ಬರುವಂತಹ ಹಂದಿಯ ಮುಂದೆ ನಿಲ್ಲುವ ಅರ್ಹತೆ ನಿನ್ನಲ್ಲಿ ಎಲ್ಲಿ ನಿಂತರೂ ಇಲ್ಲ.
ಹಾ
ಮುಖಾಮುಖಿಯಾಗಿ ನನ್ನ ಮೇಲೆ ಎರಗಲು ಉದ್ಯುಕ್ತವಾಗಿದ್ದ ಬಾಂಬು ಹಂದಿಗೆ ಗುರಿ ಇಟ್ಟು ಬಾಣ ಬಿಟ್ಟ ಧೀರ ನಾನು.
ಹಾ ಹಾ
ಅದನ್ನು ನಿರಾಕರಿಸಿ ಮಾಂಸ, ಏಯ್, ನಿನ್ನಂಥ ಸಮಾಜದ ಕೊಟ್ಟ ಕೊನೆಯ ಸ್ತರದ ವ್ಯಕ್ತಿಯ ಔದಾರ್ಯದಿಂದ ಬದುಕುವವನು ನಾನು ಅಂತ ಭಾವಿಸಿಬಿಟ್ಟು ರಣದಲ್ಲಿ ನಿಲ್ಲಬಲ್ಲ ಛಾತಿ ನಮ್ಮದ್ದು, ಕ್ಷತ್ರಿಯರು ಅಂತ ನಮ್ಮ ಹೆಸರು.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ನಿನಗೆ ನಮ್ಮ ಅರ್ಹತೆ ಗೊತ್ತಿಲ್ಲ.
ಹಾ
ಒಂದು ಉದಾಹರಣೆ ಕೊಡ್ತೇನೆ.
ಹ್ಮ್
ತಿಂಗಳಿಗೊಮ್ಮೆ ಕ್ಷೌರ ಕರ್ಮಕ್ಕೆ, ಕ್ಷೌರ ಅಂದ್ರೆ ಏನು ಅಂತ ಗೊತ್ತುಂಟ ನಿನಗೆ? ಕ್ಷುರ ಅಂದ್ರೆ ಏನು ಅಂತ ಗೊತ್ತುಂಟ?
ಏನದು?
ಕ್ಷುರ ಅಂದರೆ ಕೆತ್ತುವ ಸಾಧನ.
ಹಾ ಕತ್ತಿ ಕತ್ತಿ
ಕೆತ್ತು, ಹಾ ಕತ್ತಿ.
ಹಾ
ಆ ಕೆತ್ತುವ ಕರ್ಮಕ್ಕೆ ಕ್ಷೌರ ಅಂತ ಹೆಸರು.
ಹಾಂ ಹೌದೇನಾ?
ಗೊತ್ತಾಯ್ತಾ?
ಯಾಕೆ ಮಾಡ್ಕೊಂತಾರ?
ಅದು ಗಡ್ಡ ಬೋಳಿಸಿಕೊಳ್ಳಿಕ್ಕೆ.
ಹೌದೇನಾ?
ಒಬ್ಬನೊಬ್ಬ ಕ್ಷತ್ರಿಯ ವೀರ ಸೈನಿಕ ಮನೆಗೆ ಹೋದಾಗ ತನ್ನ ಗಡ್ಡ ಬೋಳಿಸಿಕೊಳ್ಳುವ ಆಲೋಚನೆ ಮಾಡಿ ನಾಯಿಂದನನ್ನು ಕರೆಸಿದ.
ಹಾಂ ಹ್ಞೂ ಹಾಂ
ನಾಪಿತ ಕ್ಷೌರಿಕ
ಅಂಥವ್ರು ಇರ್ತಾರ.
ಹಾ ಇದ್ದಾರೆ.
ಹಾಂ
ಮನೆ ಅಂಗಳದಲ್ಲಿ ಮನೆ ಹಾಕಿ ಕೂತ್ಕೊಂಡವನ ಕ್ಷೌರ ಮಾಡ್ತಾ ಇರುವಾಗ ಅವನಿಗೆ ಅಸಾಧ್ಯ ವೇದನೆಯಾಯಿತು.
ಹಾಂ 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 ಹ್ಞೂ
ಸೂಚನೆ ಕೊಟ್ಟ, ಪುಣ್ಯಾತ್ಮ, ನನ್ನ ಕತ್ತಿಯನ್ನು ಸ್ವಲ್ಪ ಅರ್ಥ ಮಾಡ್ಕೊ ಮಾರಾಯ, ಬಡ್ಡು ಕತ್ತಿ ಹಿಡ್ಕೊಂಡು ಎಳಿತಾ ಇದೆಯಲ್ಲ, ನೋವು ತಡ್ಕೊಳ್ಳಿಕ್ಕಾಗುವುದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕ್ಷೌರಿಕ ಅಣಕಿಸಿದ.
ಹ್ಞೂ
ಯಾರನ್ನು? ಈ ಕ್ಷತ್ರಿಯ ವೀರನನ್ನು.
ಹಾಂ
ಏ ಬಿಡಿಯಯ್ಯ, ನೀವು ದೊಡ್ಡ ಕ್ಷತ್ರಿಯರು, ಸೈನ್ಯದಲ್ಲಿ ಬಾರಿ ಯುದ್ಧ ಗಿದ್ದ ಎಲ್ಲ ಮಾಡುವವರು, ಇದೊಂದು ದೊಡ್ಡ ಸಂಗತಿಯ.
ಹಾಂ ಹ್ಞೂ ಹ್ಞೂ
ಆ ರೀತಿ ಮರಣಾಂತಿಕವಾದಂಥ ಆಘಾತಗಳನ್ನು ತಡೆದುಕೊಳ್ಳಬಲ್ಲ ಯೋಗ್ಯತೆ ನಿಮ್ಮದಾಗಬೇಕು.
ಹ್ಞೂ
ನೀವು ಇಷ್ಟು ಜನ ಕತ್ತಿಯಲ್ಲಿ ಸಿಕ್ಕಿದ ಕೂಡಲೇ ಅಯ್ಯಯ್ಯಯ್ಯಯ್ಯ ಅಂತ ಹೇಳ್ತೀರಲ್ಲ, ನೀವಂತ ಸೈನಿಕರು.
ಹಾಂ
ತುಟಿ ಕಚ್ಚಿ ಕೆನ್ನೆ ಕೊಟ್ಟ,
ಹ್ಞೂ
ಗಡ್ಡ ಪೂರ ಆಯಿತು.
ಹಾಂ
ಹಾ ಹೇಳಿ ಸ್ವಾಮಿ ಇಂದ ಅವನ ಹೆಗಲಿಗೆ ಹಾಕಿದ ಬಟ್ಟೆ ತೆಗೆದು ಆ ಕ್ಷೌರಿಕ ಹೆಗಲಿಗೆ ಆ ಕೂದಲ ಚೂರು ಮೈಗೆ ಬೀಳದಂತೆ ಅವನು ಬಟ್ಟೆ ಹಾಸಿದ್ದ.
ಹಾಂ ಹ್ಞೂ ಇರು ಇರಲಿ ಬಿಡು, ಹೇಳ. ಹ್ಞೂ ನಾ ಏನು ಬೋಳ್ಸ್ಕೊಳಕ್ಕೆ ಹೋದವಲ್ಲ.
ಈ ಅದೇ ಅದೇ ಮೋಸದ್ದು, ನಾನು ಅದಕ್ಕೆ ವಿವರಣೆ ಕೊಡ್ತಾ ಇರೋದು.
ಹ್ಞೂ
ಮನೆಗೆ ಹೋದ, ಅಂಗಳದಿಂದ ಮನೆ ಒಳಗೆ.
ಹಾಂ ಹ್ಞೂ ಹ್ಞೂ
ಯಾಕೆ? ಕ್ಷೌರಿಕ ನಿರೀಕ್ಷಿಸಿದ್ದು ಸಂಭಾವನೆ ಈಗ ತರ್ತಾನೆ ಅಂತ.
ಹ್ಞೂ
ಒಳಗೆ ಹೋದ ಅವನೊಂದು ಈಟಿಯನ್ನು ತಂದ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಈಟಿ, ಇಲ್ಲಿ ಬಾರಪ್ಪ. ಯಾಕೆ ಸ್ವಾಮಿ? ಕಾಲು ಸ್ವಲ್ಪ ಚಾಚು. ಚಾಚಿದ. ಅವನ ಕಾಲಿನ ಮೇಲೆ ತನ್ನ ಪಾದವನ್ನೂರಿ ಅವನ ಪಾದದ ಮೇಲೆ ಈಟಿಯಿಂದ ಕಟ
ಹ್ಞೂ ಹ್ಞೂ
ಈಟಿ ನಾಟುವಂತೆ ಮಾಡಿದ.
ಹ್ಞೂ
ಇವನ ಪಾದವನ್ನು ತೂತು ಮಾಡಿಕೊಂಡು ಆ ಈಟಿ ಕೆಳಗಡೆ ಇರುವ ಕ್ಷೌರಿಕನ ಕಾಲಿಗೂ ನಾಟಿತು.
ಹಾಂ
ಕ್ಷೌರಿಕ ಲಬೋ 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 ಅಂತ ಬೊಬ್ಬೆ ಹೊಡೆದ.
ಹಾಂ
ಯಾಕಪ್ಪ ಬೊಬ್ಬೆ ಹೊಡೀತಿ?
ಹಾಂ
ನನ್ನ ಕಾಲು ಹೊಟ್ಟೆ ಆಗಲಿಲ್ವ?
ಹಾಂ
ನಿನ್ನ ಕಾಲಿಗೆ ತಾಗಿದ್ದು ಮಾತ್ರ, ಅಷ್ಟಕ್ಕೆ ಬೊಬ್ಬಿಡ್ತೀಯಲ್ಲ.
ಹಾಂ ಹಾಂ ಹಾಂ
ಕ್ಷಾತ್ರ ಅಂದರೆ ಇದು. ಕ್ಷೌರದ ಮಾತು ಕ್ಷೌರಕ್ಕೆ, ಯುದ್ಧದ ಮಾತು ಯುದ್ಧಕ್ಕೆ, ನೆನಪಿರಲಿ ಅಂದ.
ಅಂದ ಹಾಂ
ಗೊತ್ತಾಗಲ್ವ?
ಹ್ಞೂ
ಇದನ್ನು ನಾನು ಯಾಕೆ ಹೇಳ್ತೇನೆ?
ಹ್ಞೂ
ಕ್ಷಾತ್ರ ಅಂದರೆ ಏನು ಹೇಳಿ ನಿಮ್ಗೆ ಗೊತ್ತಿಲ್ಲ.
ಹೋ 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 ಹೋ
ಹುಲ್ಲ ಮರಿಗಳನ್ನು ಹೊಡೆದ ಆ ಪರಾಕ್ರಮವನ್ನು ಹೊಂದಿದ ನಿನ್ನ
ಹಾಂ ಅಂದರೆ ತನ್ನ ಕಾಲು ತಾನೇ ಕಡ್ಕೊಳ್ಳೋದೇನ?
ಅಂಥವ ನೀನು.
ಹಾಂ
ನೀನು ಹೇಳ್ತಿ ತಪಸ್ಸು ಮಾಡುವವನಿಗೆ ಬಿಲ್ಲು ಬಾಣಗಳೇಕೆ?
ಹಾಂ
ಒಪ್ಪ ಪ್ರಶ್ನೆ ಕೇಳುವ ನೀನು ಯಾರು? ಸೂತ ಪುರಾಣಿಕನ ಮೊಮ್ಮಗನ ಅಲ್ಲ, ಸುಖಮುನಿಯ ದೊಡ್ಡಪ್ಪನ?
ಹಾಂ ಹಾಂ
ಕೇಳಬೇಕಾದವರು ಕೇಳಬೇಕು.
ಹ್ಮ್
ನಿನ್ನಂಥ ಅಯೋಗ್ಯನ ಮಾತ್ ಅಯೋಗ್ಯನೊಂದಿಗೆ ಮಾತನಾಡಿದ್ರಿಂದ ನಷ್ಟ ನಿನಗಲ್ವೋ, ನನಗೆ.
ಹ್ಮ್ ಹಾ
ಯಾಕೆ ರೂಢಿಯಲ್ಲೊಂದು ಮಾತುಂಟು, ಅಲ್ಪರ ಸಂಘ ಅಭಿಮಾನ ಭಂಗ ಅಂತ.
ಹ್ಮ್ ಹ್ಮ್ ಹಾ
ನನಗೆ ಅದದ್ದು ನನ್ನ ನಿರೀಕ್ಷೆಯೇ ತಲೆ ಕೆಳಗಾಯಿತು.
ಹ್ಮ್
ಬಂದುಕೊಂಡು ತಲೆ ಹರಟೆ ಮಾತನಾಡ್ತಾ ಇದೆಯಲ್ಲ.
ಹಾ
ಪ್ರಭು ಪರಮೇಶ್ವರನ ಭಕ್ತರು ನಾವು.
ಹಾ
ಅವನ ಕುರಿತಾದಂತಹ ಘನ ತಪಸ್ಸಿನಿಂದ ಅವನನ್ನು ಮೆಚ್ಚಿಸಿ ಅವನಿಂದ ನನ್ನ ಈಗಿರುವ ಬಲವನ್ನು ಸಂವರ್ಧನೆ ಮಾಡಿಕೊಳ್ಳಬೇಕಾಗಿದೆ.
ಹಾ ಹಾ ಹಾ
ಅದಕ್ಕಾಗಿ ನಾನು ತಪಸ್ಸು ಮಾಡ್ತಾ ಇರುವವನು.
ಹ್ಮ್
ಧನುರ್ವೇದಕ್ಕೆ ಈ ಕ್ಷಾತ್ರ ಕ್ಷತ್ರಿಯರು ಹೊಂದುವಂತಹ ಧನುಸ್ಸುಗಳಿಗೆ, ಆಯುಧಗಳಿಗೆಲ್ಲ ಅವನೇ ಅಧಿಷ್ಠಾತ್ರಿ.
ಹ್ಮ್ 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 ಹಾ
ಅವನನ್ನು ಒಲಿಸ ಹೊರಟ ನಮಗೆ ಇದು ನಿಷಿದ್ಧವಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಬ್ರಾಹ್ಮಣನ ಕೈಯ ದರ್ವಿ ಹೇಗೋ, ದರ್ವಿ ಅಂದ್ರೆ ಅಂತ ದುಡ್ಲೇ ನಿನಗೆ ಗೊತ್ತಿಲ್ಲ. ಯಜ್ಞಕರ್ಮ ನಿರತನಾದಂತಹ ಬ್ರಾಹ್ಮಣನು ಇಷ್ಟು ದಡ ಕೋಲಿನ ತುದಿಯಲ್ಲಿ ಸಣ್ಣ ತಟ್ಟೆ ಇರ್ತದೆ, ಅದಕ್ಕೆ ದರ್ವಿ ಸೌಟು ಅಂತ ಹೆಸರು.
ಹ್ಮ್ ಹಾ ಹೌದಾನ?
ಅದು ಸಾರು ಬಡಿಸ್ಲಿಕ್ಕಿರುವುದಲ್ಲ.
ಹಾ
ತುಪ್ಪವನ್ನು ಅದರಲ್ಲಿ ಹೀಗೆ ತೆಗೆಯುವುದು, ಹೋಮಕುಂಡಕ್ಕೆ ಎರೆಯುವುದು.
ಹಾ
ಅಂಥ ದರ್ವಿಯು ಬ್ರಾಹ್ಮಣನ ಕೈಯ ದರ್ವಿಯೂ ಸಮ, ಕ್ಷತ್ರಿಯನ ಕೈಯ ಖಡ್ಗವೂ ಸಮ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಗೊತ್ತುಂಟೇನು? ನಮಗದು ಕೇವಲ ಯಾವುದನ್ನು ಕೊಲ್ಲುವುದಕ್ಕಿರುವ ಸಾಧನ ಅಲ್ಲ, ನಮ್ಮ ಕ್ಷಾತ್ರದ ಪ್ರತೀಕ.
ಹ್ಮ್ ಹ್ಮ್
ಕ್ಷತ್ರಿಯನು ಯಾವುದೇ ವ್ಯವಹಾರ ಮಾಡಲಿ, ಈಗ ಬ್ರಾಹ್ಮಣ ಯಾವುದೇ ವ್ಯವಹಾರ ಮಾಡುವಾಗಲೂ ಬೆರಳನ್ನು ದರ್ಬೆಯ ಕಟ್ಟು ಕಟ್ಟಿಕೊಂಡೇ ಇರಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ತಪಸ್ಸಿಗೆ ತೊಡಗಿದ್ರು ಬಿಲ್ಲು ಬಾಣಗಳನ್ನು ಬಿಟ್ಟಿರುವವರಲ್ಲ.
ಹಾ ಹಾ
ಗೊತ್ತಾಯ್ತಾ? ಅದು ಗೊತ್ತಿಲ್ಲದೆ ತಲೆ ಹರಟೆ ಮಾತಾಡಬೇಡ. ಈಗ ಮರ್ಯಾದೆಯನ್ನು ಮೀರಿ ಮಾತನಾಡಿದರೆ ಮತ್ತೆ ಪೆಟ್ಟಲ್ಲದೆ ಬೇರೆ ದಾರಿ ಇಲ್ಲ. ಸಾರಿ ಹೇಳ್ತೇನೆ, ಹಂದಿ ಬೇಕು ಅಂತಾದ್ರೆ ದೀನತೆಯನ್ನು ತೋರಿಸು, ಅದಲ್ಲ ಅಂತಾದ್ರೆ ನನ್ನ ಕೈ ನಿನ್ನ ದವಡೆಗೆ ಬಂದಿದ್ದು ಎಚ್ಚರಿಕೆ.
ಹ್ಮ್ ಹ್ಮ್ ತಡೀತಮ್ಮ, ಏನು ಮಾತಾಡ್ತೀನಿ ನೀನು?
ಹ್ಮ್ ನಾನು ಇಷ್ಟು ಮಾತಾಡಿದ್ದು ಅರ್ಥ ಆಗಲ್ವ?
ಏ ನೀನು ಮಾತಾಡಿ ತಿಳಿಲಿಲ್ಲ ಅಂತಲ್ಲ,
ಇದು ಇದು ಅರ್ಥ ಆಗಲ್ಲ ಅಂತಾದ್ರೆ ಇದು ಹೇಗಾಯ್ತು ಅಂತಲೂ ಹೇಳ್ತೇನೆ.
ನೀ ಹೇಳಿದ್ದು.
ದೊಡ್ಡ ವಿದ್ವಾಂಸ.
ಮತ್ ನೀ ಹೇಳೋದು ಬೇಡ, ಮತ್ ನೀ ಹೇಳೋದು ಬೇಡ.
ಮೇಲ್ಮೇಲ್ ಮಾಡ್ಕೊ.
ನೀ ಹೇಳೋದು ಏನೈತಿ ಗೊತ್ತಾಯ್ತು ನನಗೆ.
ಹಾ, ಏನು?
ಏನ ನಾವು ಕೆಳಗ, ನಮಗೆ ನಾವು ಪಂಚಮರು, ಕಿರಾತರ ಅಂದ್ರೆ ಪಂಚಮರು ಅಲ್ಲೇನಾ?
ಹೌದು ಹೌದು, ಪಂಚಮರು. ಹೌದು ಹೌದು.
ಹೆಂಗಂತ ಹೆಂಗೆ ಪಂಚಮರಾಗ್ತೀವಿ ನಾವು?
ಮತ್ತೆ
ನೀ ಹೆಂಗ್ ಲೆಕ್ಕ ಮಾಡ್ತಿ?
ಬ್ರಹ್ಮ ಕ್ಷತ್ರಿಯ ವೈಶ್ಯ ವೈಶ್ಯ ಶೂದ್ರ ವೈಶ್ಯ ಶೂದ್ರ, ಆಮೇಲೆ ಪಂಚಮ.
ಬ್ರಹ್ಮ ಕ್ಷತ್ರಿಯ ಏನ ವೈಶ್ಯ, ಹಾ ಶೂ ಶೂದ್ರ ಪಂಚಮ.
ಹೌದು,
ಈ ಕಡೆಯಿಂದ ಲೆಕ್ಕ ಮಾಡ್ತೀವದಲ್ಲ?
ಹಾಂ ಹ್ಞೂ.
ಹಾ, ಈ ಕಡೆಯಿಂದ ಲೆಕ್ಕ ಮಾಡು,
ಆಗ ಪಂಚಮ.
ಏನಾಗ್ತೈತಿ? ಮೊದಲಾಗ್ತಾನೆ, ನೀವು ಮೇಲೆ ಆಗ್ತಾನೆ.
ಹೌದು ಹೌದು.
ಹೆಬ್ಬೆಟ್ಟು ನೀನು ಶುರು ಮಾಡಬೇಕು ತಮ್ಮಯ್ಯ.
ಏಯ್
ಹೆಬ್ಬೆಟ್ಟಿಲ್ದೇ ಆಗ್ತೈತೇನ?
ನಿನಗೆ ನಿನಗೆ ಸಾಮಾನ್ಯ ಜ್ಞಾನ ಏನೂ ಇಲ್ಲ ಅಂತ ಗೊತ್ತಾಯ್ತು.
ಏನು?
ಗಣಿಸುವುದು ಅಂದರೆ ಕಿರುಬೆರಳಿನಿಂದಲೇ ಪ್ರಾರಂಭ.
ಹಾ,
ಒಂದು, ಎರಡು, ಮೂರು, ನಾಲ್ಕು, ಐದು.
ಏ ನಿಮ್ ನಿಮ್ಮೂರ ನಿಮ್ಮೂರಾಗ ಏನೈತಿ ಅದನ್ನ ನನಗೆ ಹೇಳ್ಬೇಡ.
ಈಗ ನೀನು ಯಾರು ಹೇಳ್ತೇನೆ, ನೀನು ಯಾರು ಗೊತ್ತು, ನೀನು ಯಾರು ಗೊತ್ತುಂಟ?
ಏನು ನಾ ಹೆಬ್ಬೆಟ್ನವ.
ಅಲ್ಲ, ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ, ಆಮೇಲೆ ಬರುವವ ನೀನು.
ಹಾ ಹೌದು, ಇಲ್ಲಿಂದಾನೇ ಶುರು ಆಗ್ತೈತಿ.
ಹಾ, ಅಲ್ಲಿಂದ.
ಇಲ್ಲಿಂದ ಶುರು ಮಾಡಿದ್ರೆ ಇದು ತುದಿಗೆ ಹೋಗ್ತೈತಿ, ಇಲ್ಲಿಂದ ಶುರು ಮಾಡಿದ್ರೆ ಇದು ತುದಿಗೆ ಹೋಗ್ತೈತಿ.
ಹೌದು ಪುಣ್ಯಾತ್ಮ, ಆದ್ರೆ ಗಣಿಸುವ ನಿಯಮ ಕಿರುಬೆರಳಿನಿಂದ ಬೆರಳಿನಿಂದ ಅಲ್ವಲ್ಲ.
ಅದಕ್ಕೆ ನಿಮ್ಮೂರ ಲೆಕ್ಕ. ಹೌದಪ್ಪ, ಅದು ನಿಮ್ಮೂರಾಗ.
ಹಾ ಹಾ, ಅದೇ ಹೇಳಿ, ಅದೇ.
ನಿಮ್ಮೂರಿನ ನನ್ನ ತಲೆ ಮೇಲೆ ಏರ್ಬೇಡ ನೀನು.
ಹಾಗಾದ್ರೆ ಹಾಗಾದ್ರೆ ಊರಿನ ನ್ಯಾಯ ನಿನ್ನದ್ದಲ್ಲ.
ಆ ಹಾ, ನಂದಲ್ಲ ಬಿಡ.
ಹ್ಮ್ ಹ್ಮ್
ಏನ ನಾವು ಹಸಿ ಮಾಂಸ ತಿಂತೇವೇನ?
ಅಲ್ವೇ? ಮತ್ತೆ
ನೀವೇನ್ ತಿಂತೀರಪ್ಪ?
ನಮ್ಮಲ್ಲಿ ತಿನ್ನ ಬಲ್ಲವರು
ಏನೇನು ಹಾಕ್ತೀರಿ ಹೇಳು.
ಉಪ್ಪು, ಹುಳಿ, ಖಾರ ಎಲ್ಲ ಹಾಕ್ತೇವೆ.
ಅಟ್ಟೆ ಏನ ಇದ್ದಿದ್ದು ಏನು ಮಸಾಲೆ ಮಿಸಾಲಿ ಎಲ್ಲ ಹಾಕಿ ಅದು ಯಾತ್ರ ಮಾಂಸ ಅಂತ ಗೊತ್ತಾಗ್ದಿದ್ದಂಗೆ ಮಾಡ್ತೀರಿ ನೀವು.
ಹೌದು, ಹಾ,
ನಿನಗೆ ದನದ ಮಾಂಸ ಯಾವುದು, ಹಂದಿ ಮಾಂಸ ಯಾವುದು ಗೊತ್ತಾಗ್ತದೇನ?
ನ್ಯಾಯ ಉಂಟು, ನ್ಯಾಯ ಉಂಟು.
ಏಯ್, ಯಾ ಯಾವ್ದ್ರ ರುಚಿ ಹೆಂಗೈತಿ?
ಪಾಪ ಮಾಂಸದ ಅಡುಗೆಯನ್ನು ಮಾರುವವನ ಅಂಗಡಿಯಲ್ಲಿ ಯಾವ ಮಾಂಸವನ್ನೂ ದಾಟಿಸ್ಲಿಕ್ಕೆ ಆಗ್ತದೆ ಎಂಬ ರಹಸ್ಯ ನಿನಗೆ ಗೊತ್ತಾಗಿದೆ.
ಹಾ, ಯಾ ಯಾಕೆ ಗೊತ್ತಾಗ್ತೈತಿ?
ಯಾಕೆ? ಉಪ್ಪು, ಹುಳಿ, ಖಾರ.
ಇದು ಈ ಇದನ್ನೆಲ್ಲ ಇಲ್ಲದ್ದೆಲ್ಲ ಹಾಕಿ ಅದು ಒಂದು ಏನಂತ ಗೊತ್ತಾಗ್ದಿದ್ದಂಗೆ ಮಾಡೋದು ನಿಮ್ಮೂರವ್ರು.
ಆ ಆ ಆ
ನಮಗೆ ಹಂಗಲ್ಲ, ನಾವು ಹಂಗಂಗೆ ಹಂಗಂಗೆ ತಿಂದು ತಿಂದು ಯಾವ್ದು ಹೆಂಗಿರ್ತೈತಿ ಅಂತ ತಿಳ್ತೇವೆ.
ಹ್ಮ್
ಅದಕ್ಕೆ ಈಗ ಇವೆಲ್ಲ ನೀವು ಹೇಳ್ದೆಯಲ್ಲ, ಈ ಬ್ರಾಹ್ಮಣರು, ಈ ಸತ್ರಿಯರು, ಇಂಥವರೆಲ್ಲ ತಿನ್ನಾಕತ್ತಿದ ಮೇಲೆ ಯಾವ್ದ್ರದ್ದು ಯಾವುದಕ್ಕೂ ಹೋಗ್ತೈತಿ.
ಹ್ಮ್ ಹಾ ಹೌದು,
ಹಾಂ, ಕೋಳಿ ಯಾವುದು ಬಾತ್ ಕೋಳಿ ಯಾವುದು ಗೊತ್ತಾಗಂಗಿಲ್ಲ.
ಗೊತ್ತಾಗ್ಲಿಕ್ಕಿಲ್ಲ.
ಹಾಂ, ಕುರಿ ಯಾವುದು ಹಂದಿ ಯಾವುದು ಗೊತ್ತಾಗಂಗಿಲ್ಲ.
ಕಾಡು ಕೋಳಿ ಯಾವುದು, ಊರು ಕೋಳಿ ಯಾವುದು ಅಂತ ಗೊತ್ತಾಗಲಿಕ್ಕಿಲ್ಲ.
ಕುರಿ ಯಾವುದು ಹಂದಿ ಯಾವುದು ಅಂತ ಗೊತ್ತಾಗಂಗಿಲ್ಲ.
ಹೌದೌದು,
ದನ ತಂದು ಹಾಕಿರ ಹಂಗೆ ತಿಂತಾರೆ ಇದು ಕೋಳಿದು ಅಂತ.
ಹಾ
ಯಾಕ ಹಾಕಿರ್ತಾರೆ ನೋಡು.
ಹೌದು, ಉಪ್ಪು ಖಾರ.
ಅದು ಅದಕ್ಕೆ ಅದು ಬೇಡ.
ಹಾ
ನಾ ಹೇಳ್ತೀನಿ, ಅದು ಚಲೋ ಅಲ್ಲ, ಬಿಟ್ಬಿಡೋಣ.
ಹ್ಮ್
ಹಸಿ ಹಸಿದ್ನೇ ತಿಂದು ನೋಡು, ಅದ್ರ ರುಚಿ ಹೆಂಗಿರ್ತೈತಿ ನಿಂಗೆ ಗೊತ್ತೇನ?
ಹ್ಮ್ ಹಾ,
ಗೊತ್ತಿಲ್ಲ. ಒಂದೇ ಒಂದಿನ ತಿಂದಿಯೇನು? ತಿಂದಿಲ್ಲ. ಮತ್ತೆ ಅದು ದೊಡ್ಡದು ಅದು ದೊಡ್ಡದು ಅಂತೀಯಲ್ಲಪ್ಪ. ಹಾಂ, ಅಲ್ಲೊಂದು ಸುದ್ದಿ ಹೇಳ್ದಿ ನೀನು. ಅಲ್ಲಿ ಯಾಕಿಟ್ಟಿರು?
ಜಗಿಲಿಕ್ಕೆ
ಅಲ್ಲಿ ಕ್ವಾರೆ ಅಲ್ಲ.
ಕೋರೆಯಲ್ಲಿ ಮಾಂಸ ತಿನ್ನಲಿಕ್ಕೆ.
ಆಗ ಮಾಂಸ ಬೇಯಿಸಿ ಬೇಯಿಸ್ಕೊಂಡು ತಿಂತಿದ್ರನ?
ಏಯ್, ಉದ್ದ ಉದ್ದದ ಕೋರೆ ಹಲ್ಲುಳ್ಳ ಪ್ರಾಣಿಗಳಾದ್ರೆ ಹಸಿ ಹಸಿ ತಿಂತಾವೆ.
ಹಾಂ
ಮನುಷ್ಯನದ್ದು ವಿಕಸನದಿಂದ ಹಲ್ಲು ಗಿಡ್ಡಾಗಿದೆ.
ಆ ಅದೇ ಈ
ಆದ್ದರಿಂದ ಆ ಮಾಂಸವನ್ನು ಪ್ರಾಣಿಗಳಂತೆ ತಿನ್ನಬಾರದು, ಬೇಯಿಸಿ ತಿನ್ನಬೇಕು ಅಂತ ಅರ್ಥ.
ಅದು ಆ ಎಲ್ಲ ಮಸಾಲೆ ಹಾಕಿ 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 ಮಾಂಸದ ರುಚಿ ಕೆಡಿಸಿ ಮಾಡಿದ ಮೇಲೆ ನಿನ್ನ ಹಲ್ಲು ಸಮದೋಯ್ತಿ.
ಹ್ಮ್ ಓಹೋ, ಸರಿ.
ನಮ್ಮಲ್ಲಿ ನೋಡು, ಹಸಿ ಹಸಿದ ಹಂಗಂಗೆ ಜಿಗಿದು ತಿಂತೀವಿ, ರುಚಿ ಏನಂತ ಗೊತ್ತಿರ್ತದೆ.
ಹಾ, ಹೌದು. ಹ್ಞೂ,
ಹಸಿದ್ರಾಗಿ ಏನು ಇರ್ತೈತಿ, ಏನು ಸತ್ತು ಇರ್ತೈತಿ, ನಿನ್ಗೇನು ಗೊತ್ತೈತಿ?
ಹಾಂ,
ಈಗ ಗಡ್ಡಿ ಹಸಿದ್ನೇ ತಿನ್ಬೇಕು, ಬೇಯಿಸಿ ತಿನ್ನಬಾರ್ದು. ಬೇಯಿಸಿ ತಿಂದ್ರೆ ಹೋತದು.
ಅದೊಂದು ಸತ್ಯ.
ಹಾ, ಯಾಕೆ
ಯಾಕೆ ಹಂದಿಗಳು ಗಡ್ಡೆಯನ್ನೇ ತಿನ್ನುವವುಗಳಾದ್ರಿಂದ ಬಲಶಾಲಿ ಪ್ರಾಣಿ.
ತಿಂದ್ರಿಂದ ಹಂಗಾಯ್ತು. ಆ ನಾವು ಹಸಿ ಹಸಿ ತಿಂದಿದ್ದಕ್ಕೆ ಹಿಂಗದವಿ, ನೀವು ಎಲ್ಲ ಬೇಯಿಸಿ ಬೇಯಿಸಿ ಹಿಂಗಾಯ್ತು. ಅದು ಕತಿ. ಮತ್ತೇನಂದಿ?
ಪ್ರಭು ಪರಮೇಶ್ವರನ ಭಕ್ತರು ನಾವು.
ಹಿಂಗಿರ್ತೈತಿ ಹಿಂಗಂದೇನಾ?
ಹಾ,
ಅದಕ್ಕೆ ಎಲ್ಲ ಹಿಡ್ಕೊಂಡಿವಿ.
ಆದ್ರಿಂದ ಹೇಳ್ತೇನೆ, ನನ್ನ ಕೈ ಕೆನ್ನೆಗೆ ಬರುವಷ್ಟರವರೆಗೆ ಮುಂದುವರಿಬೇಡ, ಪೆಡ್ತೀನಿ ಸಾಯ್ಬೇಡ, ಸಾರಿ ಹೇಳ್ತೇನೆ, ನನ್ನ ತಪಸ್ಸಿಗೆ ಬಾಧೆ ಕೊಡಬೇಡ, ಹೊರಟೋಗು.
ಹಾ, ಏಯ್ ನಿನ್ನೆ ಎದುರೆ ನಾನು ಏನು, ನೀ ಏನು, ಆ ನಾ ಏನಂತ ನೋಡಿ ಏನ?
ನೀನು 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 ಕುಡ್ಕೊಂಡೇ ಬಂದವ ಹೇಳೋದು ಗೊತ್ತಾಯ್ತು.
ಏ ಬಿಡ, ಯಾರು ಕುಡಿಯಂಗಿಲ್ಲ?
ಹಾ, ನಮ್ಮಲ್ಲಿ
ನಿಮ್ಮೂರ ಕುಡಿಯ ಇಲ್ಲನ?
ಮದ್ಯಪಾಹ ಕಿಮುನ ಜಲ್ಪಂತಿ ಅಂತ ಹೇಳುವ ಪ್ರಯೋಗ ನಮ್ಮಲ್ಲಿ.
ಏಯ್
ಹೆಂಡ ಕುಡಿದವ ಏನನ್ನು ಬಗಳುವುದಿಲ್ಲ ಅಂತ ನೀನು ಮಾತನಾಡುವುದಲ್ಲ, ಬಗಳುವುದು.
ನೀ ಹೇಳ್ಬೇಡ, ನೀ ಇವತ್ತು ಕುಡ್ದಿಲ್ಲ ಅಂತ ಹೇಳು.
ಹಾಂ, ಯಾರು ಅಂದ್ರೆ ಅದರ ಅರ್ಥ ಅದರ ಅರ್ಥ ಅದರ ಅರ್ಥ ಏನ?
ಈಗ ನಾ ಕುಡುದಿಲ್ಲ ಹೇಳು, ಒಪ್ಕೊಂತೀನಿ.
ಹಾ ಹಾ ಹಾ
ವಾಸನೆ ಬರಂಗಿಲ್ಲ. ಊರಿಗೆ ಹೋದ್ಮೇಲೆ ಏನು ಮಾಡ್ತಿ ನಂಗೆ ಗೊತ್ತಿಲ್ಲ,
ಹಾ ಹಾ
ನಂಗೆ ಗೊತ್ತಿಲ್ಲ. ಯಾಕ ನಿಮ್ಮ ಊರಾಗೆಲ್ಲ ಈ ಊರವರೆಲ್ಲ ಇಲ್ಲಿಗೆ ಬಂದೇ ತಗೊಂಡು ಹೋಗ್ತಾರೆ.
ಹಾ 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 ಕಾಡಿಗೆ ಬಂದೆ.
ಹಾಂ, ನಮ್ಗೆ ಗೊತ್ತೈತಿ.
ಹಾ ಹಾ
ಅದೇ ವ್ಯಾಪಾರ ಮಾಡೋರು ಅದಾರ, ಅವರು ಇಲ್ಲಿ ಬರ್ತಾರೆ.
ಹಾ ಹಾ ಹಾ
ಹಾಂ, ಅವ್ರ ಹತ್ರ ಕೆಲವು ತಗೊಳ್ತೀವಿ ನಾವು, ನಮ್ಮದು ಕೊಡ್ತೀವಿ.
ಹಾ ಹ್ಞೂ
ನಿಮ್ಮ ಊರವ್ರ ಕತೆ ಎಲ್ಲ ನಂಗೆ ಹತ್ರ ಹೇಳ್ಬೇಡ.
ಹಾಂ
ಅದನ್ನ ಕುಡ್ದವರು ಕುಡಿದು ನೀವು ಊರು ಊರಾಗ ಏನೇನು ಭಾನಗಡಿ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ, ಗೊತ್ತೈತಿ ನಮ್ಗೆ.
ಹ್ಞೂ ಹೌದಾ?
ಬೇಡ, ಹೇಳಂಗಿಲ್ಲ.
ಹ್ಞೂ ಹಾಂ,
ಅದು ಬೇಡ. ಏನು ಮೈಸೊಕ್ಕು ತೋರಿಸ್ತೀಯಲ್ಲ, ಮೈಸೊಕ್ಕು ತೋರಿಸ್ತಿ ನೀ ನೀನೇ ದೊಡ್ಡವೇನ, ನಾ ಏನು ಕಡಿಮೆ?
ಹೌದು ಹೌದಾ? ಮತ್ತಿನ್ನೇನು?
ಎಂತ ಮಾತನಾಡರೆ
ಏನು?
ಹುಲಿ ಹುಲಿ ಅಂತೀಯಲ್ಲ ನೀನು. ಹುಲಿ ಹೊಡ್ಯಾಕ ನಿಂಗೆ ಏನು ಬೇಕು? ಬಾಣ ಬೇಕು ಅಲ್ಲ? ಎದುರಿಗೆ ಬಂದ್ರೆ ನಾ ಹೊಡಿತೀನಿ ಅಂತೀನಿ. ನಾವು ಹಂಗೆ ಹೊಡೆಯಂಗಿಲ್ಲ ಅಂತ ತಿಳ್ಕೊಂಡಿದ್ದೀನಿ ನೀನು.
ಹಾಂ,
ಯಾಕೆ ಹೊಡೆಯಂಗಿಲ್ಲ?
ಯಾಕೆ ಹೊಡೆಯುವುದಿಲ್ಲ?
ನಾವು ನಿಮ್ಮಂಗೆ ಚಂದಕ್ಕೆ ಬ್ಯಾಟಿ ಮಾಡೋದಿಲ್ಲ,
ಹಾ,
ತಿನ್ನಾಕ ಕೊಲ್ತೀವಿ.
ಹೌದು.
ಆದ್ರೆ ನಾ ಹಂಗಲ್ಲ.
ಹ್ಞೂ,
ನಾ ಏನು, ನನ್ನ ಸಗತಿ ಏನು ನಿಂಗೇನು ಗೊತ್ತಾಯ್ತಲ್ಲ?
ಏನು?
ಹುಲಿ ಬರಲಿ, ಎದುರಿಗೆ ಬರಲಿ, ಹುಲಿ ಮೇಲೆ ಒಂದು ಗುದ್ದು ಕೊಟ್ಟ ಹಂಗೆ ಒಂದೇ ಗುದ್ದಿಗೆ ಸಾಯ್ತೈತಿ ಅದು.
ಹುಲಿ ಹುಲಿ. ಹ್ಞೂ
ಅದ್ರ ಚಮಡ ಸುಲ್ದು ಸೊಂಟಕ್ಕೆ ಸುತ್ಕೊಂಡೇನು ಗೊತ್ತೇನ?
ಹ್ಞೂ ಯಾರು ನೀನಾ?
ನಾನೇ
ಹಾ, ಹುಲಿಯ ಮಂಡೆಗೆ ಪೆಟ್ಟು ಬಿದ್ದರೆ ಸಾಯುವುದು ಸತ್ಯ.
ಹಂಗೆ ಹೊಡೆಯಾಕ ಬರ್ತೈತೆ ನಂಗೆ.
ಹ್ಞೂ,
ಆನಿ ಬರಲಿ, ಹಾ ಆನಿ ಬರಲಿ, ಆನಿ ತಲೆ ಮ್ಯಾಕ್ ಒಂದು ಗುದ್ದು ಕೊಟ್ಟು ಹಂಗೆ ಒಳಗೆ ಮುತ್ತೆಲ್ಲ ಚಿಮ್ ಚಿಮ್ ಹೋಗ್ಬೇಕು.
ಆನೆ. ಹಾ ಹಾ ಹ್ಞೂ,
ನೆತ್ರ ಅರಿತಿರ್ಲಿ ಅಂತ ಆನಿ ಚಮಡ ಆಯ್ತಲ್ಲ, ಆಟದ ಬಂದು ಅದನ್ನು ಶೀಗದ ಸೊಂಟಕ್ಕೆ ಸುತ್ಕೊಂಡೇನು ನಾನೇ.
ಹ್ಮ್ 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 ಯಾರು ನೀನಾ?
ಏನಂತ ತಿಳ್ಕೊಂಡಿದ್ದೀನಿ ನೀನು?
ಹ್ಮ್
ಅರಿಯ ಹಾವು ತಗೊಂಬ, ಹೆಬ್ಬಾವು ಹೆಬ್ಬಾವು ಯಾವ ವಿಷದ ಹಾವು ತಗೊಂಬ, ಹಂಗೆ ಕೈಯಾಗಿಡದು ಕೊಳ್ಳಾಗಿ ಸುತ್ಕೊಂಡೇನು.
ಹಾವು, ಹೆಬ್ಬಾವು, ಹಾ ಹಾ ಹಾ
ಹ್ಮ್ ಏನಪ್ಪ?
ಇವ ಇವ ನೀರೇ ಹಾಕಲಿಲ್ಲ, ಗೊತ್ತಾಯ್ತು ನನಗೆ.
ನೀರ ನೀರ ಹ್ಮ್ ತಗೊಂಬ.
ಹೇಳಪ್ಪ, ಹೇಳು ಹೇಳು. ಹ್ಮ್ ನೀನು ನೀನು ಏನಾಗಿ ಬಂದು ನಿಂತಿದ್ದೀ ಹೇಳಿದ್ರೆ ಪರಿಚಯ ಆಗ್ತಾ ಉಂಟು. ಹೇಳು ಹೇಳು ಹೇಳು.
ಮತ್ತ
ಹಾವು ಬಂದರೂ ಅದನ್ನು ಹಿಡಿದು ಕೊರಳಿಗೆ ಸುತ್ತಿಕೊಳ್ತಿ.
ಈ ಕೊಳ್ಳಾಗೈತಲ್ಲ ಗುಂಡ ಗುಂಡಂದು, ಇದನ್ನು ತೆಗೆದು ಬಿಡು.
ಹಾ ಹೌದು. ಹಾ ಹಾ ಹಾ
ಇವತ್ತು ಹಾಕೊಂಡು ಬಂದೀನಿ, ಮನೆಗೆ ಬಾ. ಏಟು ಜನರದ್ದು ರುಂಡ ತೆಗೆದು ಮಾಲೆ ಮಾಡ್ಕೊಂಡೇನು ನಾನು.
ಓಹೋ ಹಾ ಹಾ
ಹ್ಮ್ ಏನ ಅದನ್ನ ತಿಂತಿ. ಇಸ ಇಸ ತಗೊಂಬ, ಇಸ ತಗೊಂಬ.
ಈಶಾ ಹಾ ಹಾ
ತೆಗೆದ ಬಾಯಿಗೆ ಹಾಕಿದ್ರ ಹಂಗೆ ನುಂಗೇನು ಏನಾಗಂಗಿಲ್ಲ.
ಏಯ್, ವಿಷ ಕುಡಿದವರು ಸಾಯ್ತಾರೆ ಅಂತಲೂ ಗೊತ್ತಿಲ್ಲಲ್ಲ ನಿನಗೆ.
ಹಾ ಗೊತ್ತಾಯ್ತಲ್ಲ, ಇಸ ಕೊಡೋದು ನಿಮ್ಮಂಥವ್ರು ಸಾಯ್ತಾರ.
ಇದು ಸಮ. ನಮ್ಮಲ್ಲೊಬ್ಬ ಮನೆ ಒಳಗೆ ಹಾವು ನುಗ್ಗಿತ್ತು,
ಹ್ಮ್ ಹ್ಮ್
ಜನ ಸೇರಿತ್ತು. ಇವ ಪೇಟೆಯಿಂದ ಬರುವುದು ಕತ್ಲೆ ಹೊತ್ತಿಗೆ ತೂರಾಡ್ತಾ ಬರ್ತಾ ಇದ್ದಾನೆ ಮನೆಯ ಯಜಮಾನ.
ಆ ಹ್ಮ್
ಎಂಥದ್ದು ನನ್ನ ಮನೆ ಬಾಗಿಲಿನಲ್ಲಿ ಜನ ಸೇರಿದ್ದು, ಮನೆ ಒಳಗೆ ಹೋಗಬೇಡ, ಒಳಗೆ ಹಾವು ಉಂಟು ಹಾವು.
ಹ್ಮ್ ಹ್ಮ್
ನನ್ನ ಮನೆ ಒಳಗೆ ನಿಂದು ಒಡ್ಡೊಲಗವ.
ಹ್ಮ್ ಹ್ಮ್
ಹೇಗೆ ಹಾವು ಹಿಡಿಲಿಕ್ಕೆ ಹೋಗಿದ್ದ.
ಆ
ಸೇರಿದ ಜನ ಹಗ್ಗ ಹಾಕಿ ಇವನನ್ನು ಹಿಡಿದು ಹಿಂದೆ ಎಳೆದ.
ಹ್ಮ್
ಅವ ಮುಂದುವರಿಯುವಂತೆ ಮಾಡಿದ್ಯಾರು?
ಯಾವುದು ಒಳಗಿದ್ದದ್ದು?
ತಕ್ಕೊಂಡದ್ರಿಂದ ಹೆಂಡ.
ಆ
ಪ್ರಾಣಿಗಳನ್ನೆಲ್ಲ ಕುಣಿಸಿ ಮಣಿಸಿ ಸಂಪಾದನೆ ಮಾಡುವಂಥ ಒಂದು ಸಂಘಟನೆ ಉಂಟು.
ಹ್ಮ್ ಹ್ಮ್
ಸಿಂಹ ಅಲ್ಲಿ ಬೋನಿನಿಂದ ತಪ್ಪಿಸಿಕೊಂಡಿತು.
ಹ್ಮ್ ಹ್ಮ್
ಊರಿಡೀ ಹಾಹಾಕಾರ.
ಹ್ಮ್
ಅಯ್ಯೋ ಸಿಂಹ ಬೋನಿನಿಂದ ತಪ್ಪಿಸಿಕೊಂಡಿದೆ, ಎಲ್ಲರೂ ನಿಮ್ಮ ನಿಮ್ಮ ಹೊಣೆಗಾರಿಕೆ ನಿಮ್ಮ ತಲೆ ಮೇಲೆ ಹೇರಲಾಗಿದೆ, ಉಳಿಸಿಕೊಳ್ಳಿ ಜೀವ ಅಂತ.
ಆ
ಆ ಸಂಘಟನೆಯವರು ಬಲೆ ಗಿಲೆ ಎಲ್ಲ ಹಿಡ್ಕೊಂಡು ಹುಲಿಯನ್ನು ಹುಡುಕ್ತಾ ಬರ್ತಾ ಇರುವಾಗ ನಿನ್ನ ಹಾಗಿನ ಒಬ್ಬ ತಕೊಂಡವ ಎದುರು ಸಿಕ್ಕಿದ.
ಹ್ಮ್ ಹ್ಮ್
ಹುಲಿ ಸಿಂಹ ಎದುರಿಗೆ ಬಂತು.
ಹ್ಮ್
ಇವ ಹೇಗೆ ನೋಡಿದ, ಸಿಂಹದ ಕೇಸರಕ್ಕೆ ಕೈ ಹಾಕಿ ಹಿಡ್ಕೊಂಡ.
ಹ್ಮ್ ಹ್ಮ್
ನಾನು ಬರುವ ದಾರಿಯಲ್ಲಿ ಅಡ್ಡ ಬರ್ತೀಯ ಹೇಳಿದ, ಠಾಪ್ ಒಂದು ಹೊಡೆದ.
ಆ
ಅದೇ ಹೊತ್ತಿಗೆ ಬಲೆ ಎಲ್ಲ ಹಾಕಿದ್ರು,
ಹ್ಮ್
ಹಿಡ್ಕೊಂಡು ಹೋದ್ರು.
ಹ್ಮ್
ಮಾರನೇ ದಿನ ದೊಡ್ಡ ಸಭೆ ಏರ್ಪಡಿಸಿ ಇವನಿಗೆ ಸಮ್ಮಾನ ಮಾಡುವುದು ಅಂತ.
ಆ
ಕಡೆಗೆ ಇವನನ್ನು ಹುಡುಕಿದ್ರು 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 ಹುಡುಕಿದ್ರು, ಯಾವುದೋ ಒಂದು ಹೆಂಡದ ಅಂಗಡಿಯ ಬಾಗಿಲಿನಲ್ಲಿ ಸಿಕ್ಕಿದ.
ಹಾ ಹ್ಮ್
ಸ್ವಾಮಿ ನೀವು ಬರಲೇಬೇಕು.
ಹಾ
ನಾನು ಬರುವುದಿಲ್ಲ, ನನಗೆ ನನಗೆ ಅಲ್ಲಿಗೆಲ್ಲ ಬರ್ಲಿಕ್ಕೆ ಗೊತ್ತಿಲ್ಲ, ನೀವು ಬರಲೇಬೇಕು.
ಹ್ಮ್
ಇಲ್ಲ ನಮ್ಮ ಯಜಮಾನರು ಹೇಳಿದ್ದಾರೆ, ಎಲ್ಲಿದ್ರು ಕರ್ಕೊಂಡೆ ಹೊತ್ಕೊಂಡೇ ಬರಬೇಕು ಹೇಳಿದ್ರು. ಅಂತೂ ಇಂತೂ ಬಲಾತ್ಕಾರವಾಗಿ ಎಳ್ಕೊಂಡು ಬಂದು ವೇದಿಕೆ ಮೇಲೆ ನಿಲ್ಲಿಸಿ ಅಭಿನಂದನ ಭಾಷಣ ಶುರು ಮಾಡಿದರು.
ಹ್ಮ್ ಹ್ಮ್
ಕೇಳಿದ ಕೇಳಿದ ಎಂಥದ್ದು ಅಂತ ಅರ್ಥ ಆಗಲ್ಲ ಅವನಿಗೆ.
ಹಾ
ಇವರು ಯಾಕಪ್ಪ ಅಭಿನಂದಿಸ್ತಾರೆ?
ಹ್ಮ್
ಕಡೆಗ ಪಕ್ಕದ ಆಸನದ ಹೇಳಿದ, ನಿನ್ನೆ ನೀವು ಸಿಂಹವನ್ನು ಹಿಡಿದು ಕೊಟ್ಟರಲ್ಲ.
ಹ್ಮ್ ಹ್ಮ್
ಹಾ, ಸಿಂಹವನ್ನು ನಾನು ಹಿಡಿದದ್ದ?
ಹೇ, ಅಂತ ಜನ ನಿಮ್ಮೂರಾಗ ಇದಾರ.
ಯಾಕೆ ಯಾಕಿದ್ದನ್ನು ಹೇಳಿದೆ? ಕುಡ್ ಕುಡ್ದದ್ರ ಪ್ರಭಾವದಲ್ಲಿ ಬಗುಳ್ತಾ ಇದ್ದಿ, ಬಗಳು.
ಆ ಹೌದಾನ?
ಆ, ವಿಷ ಕುಡಿದ್ರೆ ಅದು ಓ ಓ ಓ ಇದು ಗಂಟ್ಲೆಲ್ಲ ಕಪ್ಪು ಕಪ್ಪದ್ದ ಹಾಗ.
ವಿಷ ಕುಡಿದ್ರೆ ಸಾಯಂಗಿಲ್ಲ ನಾವು. ಹಾ ಹೌದು.
ಹಾ, ಯಾವಾಗಲೂ ವಿಷ ಕುಡಿದೆ.
ಏನ ನೀ ಯಾರು ಸುದ್ದಿ ಹೇಳ್ದಿ?
ಪರಮೇಶ್ವರ.
ಪರಮೇಶ್ವರ ತಗೊಂಬ ಅವನ ನಿಲ್ಸಿಲ್ಲಿ.
ಹೌದು. ಹಾ, ಯಾರನ್ನು ಬಂದ್ರೆ?
ಆ ಪರಮೇಶ್ವರ ಬರಲಿ, ಬಂದ್ರೆ ನಾನು ಮತ್ ನೋಡು, ನಾ ಏನ್ ಎದುರಂಗಿಲ್ಲ.
ಓ, ನಿನ್ನ ಎದುರಿನಲ್ಲಿ ಪರಮೇಶ್ವರ.
ನನ್ನ ಎದುರು ಏನು ಪರಮೇಶ್ವರ? ನಾನೇ.
ಹ್ಮ್,
ನನಗವ ಕೈ ಮುಗಿವ ಅವ.
ಅವ ಹೇ, ನಿನಗೇನು ಗೊತ್ತುಂಟ ಪರಮೇಶ್ವರ ಅಂದ್ರೆ ಏನು ಅಂತ ತಿಳಿದಿದ್ದಿ?
ಏನು ಏನು?
ಹಣೆಯಲ್ಲಿ
ಹಾ
ಅಗ್ನಿಯನ್ನೇ ಕಣ್ಣನ್ನಾಗಿಸಿಕೊಂಡವ ನಿಟಿಲ ನೇತ್ರನಾಥ.
ಹಾ
ಆ ಕಾರಣಕ್ಕೆ ನಾವು ಅವನನ್ನು ತ್ರಿನೇತ್ರಧಾರಿ ಅಂತ ಹೇಳ್ತೇವೆ, ಮುಕ್ಕಣ್ಣ ಅಂತ ಕರೀತೇವೆ. ಗೊತ್ತುಂಟ ನಿನಗೆ?
ಹೌದಾನ?
ಹಾ, ಅಂಥವನನ್ನೇ ಏ ನನ್ನೆದುರು ನಿಲ್ಲಿಕ್ಕಾಗದೇ ಇರುವ ಏ ಅಂತ ಹೇಳ್ತೀಯಲ್ಲ ಸ್ವ
ನ ಏನ್ ನಿಲ್ತಾನೆ? ಏನು ಅವ ಅವ ಒಬ್ಬನೇನು ಮುಕ್ಕಣ್ಣ?
ಮತ್ತೆ
ನನಗೂ ಮುಕ್ಕಣ್ಣ ಅಂತ ಕರೀತಾರೆ ಗೊತ್ತಾನ?
ಯಾ ಪುಣ್ಯಾತ್ಮ, ನಿನ್ನ ಹಣೆಯಲ್ಲಿ ಕಣ್ಣಿಲ್ಲ, ಅಲ್ಲದಿದ್ರೆ ನಿನ್ನ ಹಣೆಯಲ್ಲಿ ಏನು ಬರಹ ಉಂಟು ಹೇಳಿದ್ ನಾನು ಇಲ್ಲಿಂದಲೇ ಓದಿ ಆಯಿತು.
ಹ್ಮ್ ಹಾ ಹ್ಮ್ ಹ್ಮ್
ನನ್ನ ಕೈಯಲ್ಲಿ ಬಿಡ್ತೀನಿ, ಸಾಯುವ ಯೋಗವೇ ನಿನ್ನ ಹಣೆಯಲ್ಲಿ ಬರೆಯಲ್ಪಟ್ಟದನ್ನು ಕಾಣ್ತಾ ಇದ್ದೇನೆ.
ಯಾಕೆ ಕರೀತಾರಂತ ಕೇಳಲಿಲ್ಲ.
ಅಲ್ದಿದ್ರೆ ಯಾಕೆ? ಹಾ, ಅದಕ್ಕೊಂದು ಕಾರಣ.
ಆ ಮುಕ್ಕಣ್ಣ ಮುಕ್ಕಣ್ಣ ಏ ಯಾಕೆ ಕರೀತಾರ?
ಯಾಕೆ ಯಾಕೆ?
ಏನ್ ತಂದು ಕೊಡ್ಲಿ ಅದನ್ನು ಮುಕ್ತಾನ ಅವ.
ಹಾ,
ಏನಾಗಂಗಿಲ್ಲ ಮುಕ್ಕಣ್ಣ.
ಅಡ್ಡಿಲ್ಲ ಅಡ್ಡಿಲ್ಲ ಹಾ, ಅಡ್ಡಿಲ್ಲ.
ನನ್ನ ಕರೀತಾರೆ, ನಾನು ಮುಕ್ಕಣ್ಣದೇನು ಕಣೋ.
ಹೊಸ ಹೊಸ ವ್ಯಾಖ್ಯಾನ ಮಾಡ್ಲಿಕ್ಕೆ ಬರ್ತೀನಿ.
ಹಾ
ಮುಕ್ಕಣ್ಣ ಯಾಕೆ? ಮುಕ್ಕುವ ಅಣ್ಣ ಮುಕ್ಕಣ್ಣ. ಬೇಸ್ ಬೇಸ್.
ಹ್ಮ್.